ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳತ್ತೀನಿ. ನಿಮಗೆ ಇವತ್ತು ಕಲೆಕ್ಷನ್ ತೋರ್ಸಕ್ಕೆ ಬಂದೀನಿ. ಸಿಂಗಲ್ ಸಿಂಗಲ್ ಪೀಸ್ ಉಳ್ದಾವ ಇವೆಲ್ಲ, ಸ್ಟಾಕ್ ಕ್ಲಿಯರ್ ಮಾಡೋಣ ಅಂತೇಳಿ. ನಿಮಗೇನೋ ಇನ್ ಕೇಸ್ ಇಷ್ಟ ಆಗಿತ್ತಂದರೆ ಇವು ಯೂಟ್ಯೂಬಲ್ಲಿ ಮಾತ್ರ ಇರುತ್ತವೆ ಆಯಿತಾ? ಯೂಟ್ಯೂಬಲ್ಲಿ ಅಷ್ಟೇ ಇರುತ್ತಾವೆ, ಇನ್ನೇನು ಮೀಶೋದಲ್ಲಿ ಇರಲ್ಲ. ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರುತ್ತೆ. ಸ್ವಲ್ಪ ಸ್ವಲ್ಪ ಅದಾವೆ, ಆದ್ರೆ ಸಿಂಗಲ್ ಸಿಂಗಲ್ ಪೀಸ್ ಉಳಿದಿರೋ ಅಂಥದ್ದು. ಅದು ಆಫರ್ ಪ್ರೈಸೆಲ್ಲ ಸಿಗಕತ್ತವು. ಡೈಲಿ ವೇರ್ ಯೂಸ್ ಮಾಡ್ಬೋದು, ಸಖತ್ತಾಗಿರೋ ಪ್ರೀಮಿಯಂ ಕ್ವಾಲಿಟಿನ ಅದಾವೆ ಇವೆಲ್ಲ. ಸ್ಟಾಕ್ ಎಲ್ಲ ಕ್ಲಿಯರ್ ಮಾಡಿಬಿಡೋಣ. ಇನ್ನು ದೀಪಾವಳಿ ಹೊಸ ಸ್ಟಾಕ್ ಎಲ್ಲ ಬರಾಕತ್ತೈತೆ ಫ್ರೆಂಡ್ಸ್. ಯಾರು ವಿಡಿಯೋ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನು ನಿಮ್ಗೆ ಕೆಲವೊಂದು ಕ್ವಶನ್ಗಳೆಲ್ಲ ಕೇಳಿದ್ರೆಲ್ಲ, ನಾನು ನಿನ್ನೆ ಹಾಕಿರೋ ಮೊನ್ನೆ ಹಾಕಿರೋಂಥ ವಿಡಿಯೋಕ್ಕೆಲ್ಲ ಅದಕ್ಕೆಲ್ಲ ಆನ್ಸರ್ ಮಾಡ್ಕೊಂಡು ಹೋಗ್ತೀನಂತ ಮೀಶೋ ಬಗ್ಗೆ. ಸೊ ಇದು ಸ್ಮೂತ್ ಚೈನಾ ಸಿಲ್ಕ್ ಸಾರಿ ಅಂತ ಹೇಳ್ತೀವಲ್ಲ, ಅವಾಗೆಲ್ಲ ಫುಲ್ ಫೇಮಸ್ ಆಗಿರೋವಂಥದ್ದು ಇದು ಸಾರಿ. ಅವಾಗ ಒಂದು 6 ತಿಂಗಳಿಂದ ಒಂದು ವರ್ಷದಿಂದ ಸಿಕ್ಕಾಪಟ್ಟೆ ಫೇಮಸ್ ಇತ್ತು ನೋಡ್ರಿ ಈ ಸಾರಿ. ಸಖತ್ ಕ್ಯೂಟ್ ಆಗೈತಿ ಮತ್ತು ಸ್ಮೂತ್ ಐತಿ. ಡೈಲಿ ಏನಾರು ಯೂಸ್ ಮಾಡ್ತೀನಿ ಅಂತ ಅಂದ್ರೆ ಸಖತ್ ಕ್ವಾಲಿಟಿ ಆಗಿರೋವಂಥದ್ದು, ಪ್ರೀಮಿಯಂ ಕ್ವಾಲಿಟಿ ಆಗಿರೋವಂಥದ್ದು. ಮತ್ತು ಇನ್ನು ವಾಶ್ ಮಾಡಿ ಡೈಲಿ ಯೂಸ್ ಸಖತ್ ಯೂಸ್ ಮಾಡ್ಬೋದು. ಇನ್ನು ಯಾವಾಗೆಲ್ಲ ವಾಶ್ ಮಾಡ್ತೀವಿ ಇನ್ನು ಶೈನಿಂಗ್ ಬರ್ಕೊಂಡು ಹೋಗ್ತೈತಿ ಫ್ರೆಂಡ್ಸ್ ಇದು. ಇದರಲ್ಲಿ ಎರಡೇ ಎರಡು ಕಲರ್ ಇದಾವು ಅಂತ ಹೇಳಿದ್ನಲ್ಲ, ಸಿಂಗಲ್ ಸಿಂಗಲ್ಲು ಎರಡೆರಡು ಪೀಸು ಅಷ್ಟೇ ಉಳಿದಿರೋವಂಥದ್ದು. ಒಂದು ಯೆಲ್ಲೋ ಕಲರು, ಇನ್ನೇನು ನಾ ಇಲ್ಲಿ ಹಾಕೊಂಡಿದ್ದೀನಲ್ಲ ಈ ಕಲರ್. ಇನ್ನು ಸೆರಗ ಈ ರೀತಿ ಗೊಂಡೆ ಎಲ್ಲ ಬರುತ್ತೆ, ಸರಿನಾ? ಇದರಲ್ಲಿ ಬ್ಲೌಸ್ ಪೀಸ್ ಕೂಡ ಬರುತ್ತಾ, ಬ್ಲೌಸನ್ನು ತೋರಿಸ್ಬಿಡ್ತೀವಿ. ಇನ್ನೇನಪ್ಪ ಅಂತಂದರೆ ಇನ್ನೇನಂತಂದರೆ ಇನ್ನು ಬದಾಮಿಗೆ ಯಾರು, ನಾನು ಹೇಳಿದ್ನೆಲ್ಲ ಮುಂಚೆ ಎಲ್ಲ ವಿಡಿಯೋ ಮಾಡ್ತಿದ್ನಲ್ಲ, ಬದಾಮಿ ಶಾಪಲ್ಲಿ ನಮ್ಮ ಬ್ರದರ್ ಶಾಪು ಮಾಡೋದಾಗ್ಲಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಇನ್ನು ಅದು ಶಾಪು ಯಾವತ್ತು ನಂದು ಅಂತ ನಾನು ಹೇಳೇ ಇಲ್ಲ, ಬ್ರದರ್ ಶಾಪು ಅಂತಲೇ ಹೇಳಿರೋದು ನಾನು. ನಿಮ್ಗೆ ಗೊತ್ತೈತಿ, ನಮ್ಮದು ಹೋಲ್ಸೇಲ್ ನಮ್ಮ ಬ್ರದರ್ ಶಾಪ್ ಐತಿ, ಅಲ್ಲಿಂದ ನಾನು ವಿಡಿಯೋಸು ಮಾಡ್ತೀನಿ. ಮತ್ತು ನಿಮ್ಗೆ ಹೋಲ್ಸೇಲ್ ಆಗು ಸಿಗುತ್ತಾವ, ಸಿಂಗಲ್ ಪೀಸ್ ಸಿಗಂಗಿಲ್ಲ ಅಂತ ಎಲ್ಲ ವಿಡಿಯೋದಾಗೂ ನಾನು ಹೇಳ್ಕೊಂಡ ಬಂದೀನಿ. ನಮ್ಮದೇ ಶಾಪ್ ಅಂತ ಕೆಲವೊಂದು ಜನ ಅನ್ಕೊತಾರೆ, ನಮ್ದಲ್ಲ ಶಾಪು. ನಮ್ದು ಏನೇ ಶಾಪ್ ಇದ್ದರೂ ಮನೆಯೊಳಗೆ ನಾನು ಇನ್ನು ಆನ್ಲೈನಲ್ಲಿ ಮತ್ತು ಮೀಶೋದಲ್ಲಿ ನಾನು ಸೇಲ್ ಮಾಡುವಂಥದ್ದು. ನಿಮಗೆ ಏನಾರ ಇನ್ ಕೇಸ್ ಬಲ್ಕಲ್ಲೇ ಬೇಕು ಅಂದರೆ ನಾನು ಇವಾಗ ಡೈನಿಂಗ್ ಕೂಡ ಮಾಡ್ಸಕತ್ತೀನಿ, ನಾನೇ ಡೈನಿಂಗ್ ಕೂಡ ಮಾಡಿಸ್ಕೊಡ್ತೀನಿ. ಏನಿಲ್ಲ ಅಂದರೂ 10 ಪೀಸ್ ನೀವು ತೊಗೋತೀನಿ ಅಂದರೆ ನಾನೇ ಡೈನಿಂಗ್ ಮಾಡಿಸ್ಕೊಡ್ತೀನಿ, ಅದು ರೀಸನಬಲ್ ಪ್ರೈಸಲ್ಲಿ ಕೊಡಿಸ್ತೀನಿ. ಇನ್ನು ಏನಂತಂದರೆ, ಯಾಕಂದರೆ ಯಾವ ವಿಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡೇ ಇಲ್ಲ ಬ್ರದರ್ದು ಅಂತೇಳಿ. ನಾ ಏನು ಶಾಪಲ್ಲಿ ನಮ್ಮ ಬ್ರದರ್ ಶಾಪು ಅಂತೇಳಿ ವಿಡಿಯೋ ಮಾಡಿದ್ನಲ್ಲ, ಯಾವ ವಿಡಿಯೋದಲ್ಲೂ ಅವ್ರ ನಂಬರ್ ನಾನು ಶೇರ್ ಮಾಡಿಲ್ಲ. ಯಾಕಂದರೆ ನನ್ನಿಂದ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಯಾವ ವಿಡಿಯೋದಲ್ಲೂ ಅವ್ರವ್ರ ನಂಬರ್ನ ಶೇರ್ ಮಾಡಿಲ್ಲ. ನಮ್ದು ಯೂಟ್ಯೂಬ್ ನಂಬರ್ ಏನಿತ್ತಲ್ಲ, ಯೂಟ್ಯೂಬ್ಗೆ ಹಾಕಿರೋಂಥ ನಂಬರೇ ನಾನು ಎಲ್ಲ ವಿಡಿಯೋದೊಳಗೂ ಹಾಕಿರೋದು. ಎಲ್ಲೋ ಬೈ ಮಿಸ್ಟೇಕ್ ಆಗಿ ಒಂದು ವಿಡಿಯೋದೊಳಗಡೆ ಒಂದು ಮೂಲಿ ಒಳಗೆ ಅವ್ರ ಬೋರ್ಡ್ ಕಾಣಿಸೈತೆ, ಆ ಬೋರ್ಡಲ್ಲಿರುವಂಥ ನಂಬರ್ ಕಾಣಿಸೈತಿ. ಏನು ಮಾಡಕತ್ತಾರ ಅಂದರೆ ಯೂಟ್ಯೂಬಲ್ಲಿ ನೋಡಿದಂಥ ಜನ ಅವ್ರಿಗೆ ಕಾಲ್ ಮಾಡ್ಬಿಟ್ಟು ಡಿಸ್ಟರ್ಬ್ ಮಾಡಕತ್ತಾರ. ಅದಕ್ಕೋಸ್ಕರ ಸಿಂಗಲ್ ಪೀಸ್ ಅವ್ರ ಹತ್ರ ಸಿಗಲ್ಲ ಅಂತ ಎಲ್ಲ ವಿಡಿಯೋದಲ್ಲೂ ಹೇಳ್ಕೊಂಡು ಬಂದೀನಿ.
ಅವ್ರು ಹೇಳಿದ್ರಂತೆ ಇದು ಸುವರ್ಣಕ್ಕ ಶಾಪ್ ಅಂತ ಅನ್ಕೊಂಡು ನಾನು ಕಾಲ್ ಮಾಡಿದೆ ಅಂತೇಳಿ. ಅದಕ್ಕೆ ಕ್ಲಾರಿಟಿ ಕೊಡಾಕತ್ತೀನಿ ನಿಮಗೆ. ಆ ಶಾಪು ನಂದು ಅಂತ ಅಲ್ಲ, ನಾನು ಎಲ್ಲ ಇಡೋದೊಳಗೂ ಹೇಳಿನಿ ಬ್ರದರ್ದೇ ಶಾಪ್ ಅದು ಅಂತೇಳಿ. ನಾನು ಜಸ್ಟ್ ಅಲ್ಲಿ ವಿಡಿಯೋ ಮಾಡ್ತೀನಿ, ನನಗೆ ಏನು ಬೇಕು ಮಾಲು ಅದನ್ನು ತೊಗೊಂಡು ಬರ್ತೀನಿ. ಅಲ್ಲಿ ಬಂದಿರೋಂಥ ಮಾಲನ್ನು ನಾನು ಸೇಲ್ ಮಾಡ್ತೀನಿ. ಬ್ರದರ್ ಆಗಲಿ, ಅಣ್ಣ ಆಗಲಿ, ತಮ್ಮ ಆಗಲಿ, ಚಿಕ್ಕಪ್ಪ ಆಗಲಿ, ದೊಡ್ಡಪ್ಪ ಆಗಲಿ, ಯಾರೂ ಕೂಡ ಸುಮ್ಮನೆ ಅಂಕರು ಕೊಡೋದಿಲ್ಲ. ನಾವು ದುಡ್ಡು ಕೊಡ್ತೀವಿ, ಅವರು ಬಟ್ಟೆ ಕೊಡ್ತಾರೆ ಅಷ್ಟೇ, ಇನ್ನು ಬೇರೆ ಏನಿಲ್ಲ. ಬ್ರದರ್ ಸ್ಥಾನದಲ್ಲಿ ನಿಂತ್ಬಿಟ್ಟು ಅವರು ಹೆಲ್ಪ್ ಮಾಡ್ಯಾರ, ಸರಿನಾ? ಇನ್ಯಾರೂ ನಾನು ಕೇಳಿಕೊಂಡು ಅವ್ರಿಗೆ ಕಾಲ್ ಮಾಡೋದಾಗಲಿ, ಇದು ಸುವರ್ಣಕ್ಕವ್ರ ಶಾಪ್ ಅಂತ ಅನ್ನೋದಾಗಲಿ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾ ಇವಾಗ ಹೊಂಟಿಲ್ಲ, ಆ ಶಾಪಿಗೆ ಹೊಂಟಿಲ್ಲ, ನಾ ಬಟ್ಟೆ ಕೂಡ ತೊಗೊಳಕತ್ತಿಲ್ಲ. ಇನ್ ಕೇಸ್ ಮುಂದೆ ಹೋಗ್ತೀನೋ ಬಿಡ್ತೀನೋ ಅದು ಗೊತ್ತಿಲ್ಲ ನನಗೆ. ನಿಮಗೆ ಇಷ್ಟ ಇದ್ರೆ ಹೋಗಿ ತೊಗೊಂಡು ಬರ್ಬೋದು. ದಯವಿಟ್ಟು ನನ್ನ ಕಡೆಯಿಂದ ಅವ್ರಿಗೆ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಅವ್ರಿಗೆ ಆದಂಥ ಕೆಲವೊಂದು ಕೆಲಸಗಳಿರ್ತಾವೆ, ಅಂದ್ರೆ ಕೆಲಸಗಳು ಸಿಕ್ಕಾಪಟ್ಟೆ ಕೆಲಸ ಅಂತಂದರೆ ಅವ್ರ ಶಾಪ್ ಐತಂದರೆ ಕೆಲಸ ಇರ್ತಾವೆ, ನಮ್ಮಿಂದ ಅವರಿಗೆ ಡಿಸ್ಟರ್ಬ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ. ಸೊ ಯಾರಿಗೂ ನನ್ನ ಕಡೆಯಿಂದ ಕಾಲ್ ಅವ್ರಿಗೆ ಮಾಡೋಕೆ ಹೋಗ್ಬೇಡ, ಆಯಿತಾ? ಒಬ್ಬರೊಬ್ರು ಕಾಲ್ ಮಾಡಿದರು, ಒಬ್ಬರು ಮಾಡಿದರು, ಇಬ್ಬರು ಮಾಡಿದರು, ಅದರಿಂದ ಸಮಸ್ಯೆ ಆಗಿರೋದಿದು. ಅದಕ್ಕೆ ನಿಮ್ಗೆ ಕ್ಲಾರಿಫಿಕೇಷನ್ ಕೊಡತ್ತೀನಿ. ಯಾರು ದಯವಿಟ್ಟು ನನ್ನ ಕಡೆಯಿಂದ ಅವರಿಗೆ ಶಾಪಿಗೆ ಹೋಗೋದಾಗಲಿ ಅಥವಾ ನಂದೇ ಶಾಪ್ ಅನ್ನೋದಾಗಲಿ ಮಾಡೋಕೆ ಹೋಗಬೇಡಿ. ನಿಮ್ಗೆ ಇಷ್ಟ ಇತ್ತು ಅಂದರೆ ಹೋಗಿ ತೊಗೋಬೋದು ಅಷ್ಟೇ. ಅವ್ರ ಕಡೆನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಬರ್ತಾ ಇರ್ತಾವೆ. ಆದರೆ ಇನ್ನೇನು ಅಂತಂದರೆ ನಮ್ಮ ಕಸ್ಟಮರು ನಮಗೆ ಯಾವುದು ಡಿಮ್ಯಾಂಡ್ ಮಾಡ್ತಾರೆ ನೋಡಿರಿ, ಅದನ್ನು ಮಾತ್ರ ನಾನು ತರ್ಸೋಕೆ ಟ್ರೈ ಮಾಡ್ತೀನಿ. ಅದು ಅಣ್ಣನ ಕಡೆ ಅವ್ರ ಬದಾಮಿ ಅವರ ಶಾಪಲ್ಲಾದರೂ ಆಗಿರ್ಬೋದು ಅಥವಾ ಬೇರೆ ಕಡೆ ಎಲ್ಲಾದರೂ ಆಗಿರ್ಬೋದು, ನಿಮ್ಮ ಮೇಲೆ ನಾವು ಇರುತ್ತೆ. ನೀವು ಹೆಂಗೆ ಡಿಮ್ಯಾಂಡ್ ಮಾಡ್ತೀರೋ ಆ ಥರ ನಾವು ಮಾಲನ್ನ ತರಿಸ್ಕೊಡ್ತೀವಿ, ಸಾರಿಗಳನ್ನು. ಬರ್ರಿ, ಇನ್ನೇನ ತಳ. ಇದು ಡೈಲಿ ವೇರ್ ಸಾರಿ, ಸರಿನಾ? ಇದು ದಿನ ಉಟ್ಕೊಳ, ದಿನ ವೇರ್ ಮಾಡೋಕ್ಕಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಿಮ್ಗೆ ಒಂದೇ ಥರ ಕಾಣಿಸ್ಬೋದು, ಒಂದೇ ಥರ ಅಲ್ಲ ಇದು. ಇದರಲ್ಲಿ ನೋಡಿ ಕಲರ್ ಡಿಫ್ರೆನ್ಸ್ ಹಿಂಗೆ ಕಾಣಿಸಾಕತ್ತೈತಿ, ನಿಮ್ಗೆ ಕಾಣ್ಸಾಕತ್ತೈತೆ ಅನ್ಕೊಂಡಿನಿ. ಈ ರೀತಿ ಈ ಕಡೆ ನೋಡಿದ್ರೆ ಎರಡು ಸೇಮ್ ಕಾಣಿಸ್ತಾವೆ, ಬಟ್ ಇಲ್ಲಿ ಕಲರ್ ವ್ಯತ್ಯಾಸ ಕಾಣಿಸುತ್ತೆ ನಿಮಗೆ. ಇದರಲ್ಲಿ ಒಂದು ಡಿಫ್ರೆಂಟ್ ಆಗಿರೋದು, ಇದು ಸ್ಟೋನ್ ಇರೋವಂಥದ್ದು, ಇದು ಬೇರೆ ಆಯಿತಾ? ಇವು ಎರಡು ಪೀಸ್ ಬೇರೆ. ಇದು 3 ಪೀಸಿಗೆ 1000 ರುಪೀಸ್ ಆಗಿರುತ್ತೆ. 3 ಪೀಸ್ ಸಾರಿಗೆ 1000 ರುಪೀಸ್ ಅಷ್ಟೇ ಆಗಿರುತ್ತೆ. ಸೊ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ ಇದರಲ್ಲಿ. ಇನ್ನು ನೆಕ್ಸ್ಟ್ ಇವೆಲ್ಲ ಒಳ್ಳೆ ಕ್ವಾಲಿಟಿ ಫ್ರೆಂಡ್ಸ್, ಆದರೆ ಬಟ್ ಸಿಂಗಲ್ ಸಿಂಗಲ್ ಸಾರಿ ಉಳ್ಕೊಂಡ್ಬಿಟ್ಟವು. ಅದಕ್ಕೆ ಎಲ್ಲ ಸ್ಟಾಕ್ ಕ್ಲಿಯರ್ ಮಾಡಿಬಿಟ್ಟು ಇನ್ನು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ದೀಪಾವಳಿಗೆ ಹಬ್ಬಕ್ಕೆ ಒಳ್ಳೆ ಕಲೆಕ್ಷನ್ ತರ್ಸೋಣ ಅಂತೇಳಿ. ಸೊ ನೋಡಾಕತ್ತಿರ್ಬೋದು.
ಇದು ಕೂಡ ಅಷ್ಟೇ ಫ್ರೆಂಡ್ಸ್, ಪ್ರೀಮಿಯಂ ಕ್ವಾಲಿಟಿ ಇದ್ದು. ಬೇಕಾದಂಗೆ 2 ವರ್ಷ ನೀವು ಹಾಕ್ಕೊಂತೀನಿ ಅಂತಂದ್ರೆ, ಉಟ್ಕೊತೀನಿ ಅಂತಂದ್ರೆ ಫುಲ್ ಶೈನಿಂಗ್ ಆಗಿ ಕಾಣಿಸುತ್ತೆ, ರಿಚ್ ಆಗಿ ಕಾಣಿಸುತ್ತೆ. ಸಣ್ಣ ಪುಟ್ಟ ಫಂಕ್ಷನ್ ಕೂಡ ನೀವು ವೇರ್ ಮಾಡ್ಕೋಬೋದು, ಹಾಕೋಬೋದು. ಇದು ವಿತ್ ಗುಂಡ ಬರುತ್ತೆ, ಇದು ಸರಗ್ ಪೀಸ್ ಬರುತ್ತೆ, ಸರಗ್ ಬರುತ್ತೆ ಅದು. ಇದರಲ್ಲಿ ಈ ರೀತಿ ಬ್ಲೌಸ್ ಪೀಸ್ ಬರುತ್ತೆ. ನೀವು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂದರೆ ಸ್ಟಿಚ್ ಮಾಡಿಸ್ಕೊಂಡು ಹಾಕೋಬೋದು. ಇಲ್ಲಾಂದರೆ ಇದರಲ್ಲಿ ನಿಮಗೆ ಮಿಸ್ ಮ್ಯಾಚ್ ಮಾಡಿಕೊಂಡು ರೆಡ್ ಕಲರ್ ಕೂಡ ಹಾಕ್ಬೋದು, ವೈಟ್ ಕಲರ್ ಕೂಡ ಹಾಕ್ಬೋದು, ಕ್ರೀಮ್ ಕಲರ್ ಕೂಡ ಹಾಕ್ಬೋದು, ಇನ್ನು ಬ್ಲ್ಯಾಕ್ ಕಲರ್ ಕೂಡ ಬ್ಲೌಸ್ ಮ್ಯಾಚ್ ಮಾಡ್ಕೋಬೋದು, ಆಯಿತಾ? ಆಲ್ರೆಡಿ ಹೆಣ್ಮಕ್ಳ ಹತ್ರ black, white, cream colour, golden colour all round ಇದ್ದೇ ಇರುತ್ತೆ, ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಇದ್ರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ಅಂತ. ಬೆಣ್ಣೆ ಥರ ಐತಿ ಫ್ರೆಂಡ್ಸ್, ನೋಡಿ. ಈ ರೀತಿ ಹೋಲ್ಡಿಂಗ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ಬೆಣ್ಣೆ ಥರ ಇದಾವು. ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಆಗೋ ಅವಶ್ಯಕತೆ ಇಲ್ಲ. ಇದರಲ್ಲೇ ನಾಲ್ಕು ಪೀಸ್ ಅದಾವೆ. ಇದರಲ್ಲೆಲ್ಲ ಫುಲ್ ಫ್ಲವರ್ ಡಿಸೈನ್ ಐತೆ. ಇದು same quality friends, but design ಮಾತ್ರ ಚೇಂಜ್ ಇರೋವಂಥದ್ದು, ಆಯ್ತಾ? ಎಲ್ಲವೂ ಓಪನ್ ಮಾಡಿದ್ರೆ ಸುಮ್ಮನೆ ಕಷ್ಟ ಫ್ರೆಂಡ್ಸ್. ಎಲ್ಲದರಲ್ಲೂ ಗೊಂಡೆ ಬರುತ್ತೆ, ಇಲ್ಲಿ ನೋಡಾತಿರಲ್ಲ. ಸೊ ಫ್ಲವರ್ ಬರ್ತಾವೆ. ಜೋಡಿ ಮೇಲೆ ತಗೋಬೇಕಾಗ್ತೈತಿ ನೀವು. ಸಿಂಗಲ್ ಸಿಂಗಲ್ ಪೀಸ್ ಅಂತ ಅಂದರೆ ಇದಾಗ್ಬಿಡ್ತೈತೆ, ಅದಕ್ಕೆ ಬೇಡ. 800 ರುಪೀಸಿಗೆ ಟೂ ಪೀಸ್. ಇಲ್ಲೇನು ತೋರ್ಸಾತೀನಲ್ಲ, ಇವು ಎರಡೂ ತಗೋಬೇಕು. ಎರಡೂ ತೊಗೊಂಡ್ರೆ ಅಂದರೆ 800 ರುಪೀಸ್ ಆಗಿರುತ್ತೆ. ಇವೆರಡು ಜೋಡಿ ಮೇಲೆ ಒಂದೇ ಡಿಸೈನಲ್ಲಿರುವಂಥದ್ದು. ಈಗ ನಾ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಡಿಸೈನು ಮತ್ತು ಇಲ್ಲಿ ಏನು ಕೈಯಾಗಿ ಹಿಡ್ಕೊಂಡಿನಲ್ಲ, ಈ ಡಿಸೈನು ಒಂದೇ ಆಗಿರುತ್ತೆ. ಇದರಲ್ಲಿ ಎರಡು ಪೀಸ್ ಇದಾವೆ. ನಾ ಈಗ ತೋರಿಸಿದ್ನಲ್ಲ, ಅದರಲ್ಲಿ ಎರಡು ಪೀಸ್ ಇದಾವೆ. ಬೇಗ ಬೇಗ ಆರ್ಡ್ರ್ ಮಾಡ್ಕೋರಿ. ಆಫರ್ ಪ್ರೈಸಲ್ಲಿ ಇವೆಲ್ಲ ನಾವು 550 ಎಲ್ಲ ರೇಂಜಲ್ಲಿ ಮಾರಿರುವಂಥ ಸಾರಿ ಫ್ರೆಂಡ್ಸ್. ಏಕೆಂದ್ರೆ ಇವು ಹೆಂಗೆ ನಾವು ಬಟ್ಟೆ ತೊಳಿತೀವಲ್ಲ, ಅವಾಗೆಲ್ಲ ಶೈನಿಂಗ್ ಬರ್ಕೊಂಡು ಹೋಗ್ತೈತಿ. ಚೈನಾ ಸಿಲ್ಕ್ ಇದು ಬಟ್ಟೆ. ಸೊ ಪ್ರೀಮಿಯಮ್ ಐತಿ, ಒಳ್ಳೆ ಕ್ವಾಲಿಟಿ ಬಟ್ಟೆ. ಹೇಳಿದ್ನಲ್ಲ, 800 ರುಪೀಸಿಗೆ ಟೂ ಪೀಸ್ ಆಗಿರುತ್ತೆ. ನೆಕ್ಸ್ಟ್ ಕಲೆಕ್ಷನ್ ತೋರಿಸ್ತೀನಿ ಅಂತ. ಇದನ್ನು ಮಾತ್ರ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಸಖತ್ ಬೆಣ್ಣೆ ಥರ ಸಾಫ್ಟ್ ಆಗಿರುವಂಥದ್ದು ಮೆಟೀರಿಯಲ್. ಅಗದಿ ಸ್ಮೂತ್ ಐತಿ ಫ್ರೆಂಡ್ಸ್. ಡೈಲಿ ಯೂಸ್ ಮಾಡೋಕೆ, ಸಣ್ಣ ಪುಟ್ಟ ಎಲ್ಲರ ಹೋಗಾಕ, ಉಟ್ಕೊಂಡು ಹೋಗಾಕ ಭಾರಿ ಅಗದಿ ಅಂತ್ರ ಪ್ರೀಮಿಯಂ ಕ್ವಾಲಿಟಿ ಆಗಿರುವಂಥ ಸಾರಿ ಇದು. ಸೊ ಈ ರೀತಿ ಲೇಸ್ ಬಾರ್ಡ್ರ್ ಬರುತ್ತೆ, ಚಿಕ್ಕ ಬಾರ್ಡ್ರ್ ಬರುತ್ತೆ. ಸೊ ಈ ರೀತಿ ಸರಗ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಸರಗ್ ಬರುತ್ತೆ. ಮತ್ತು ಹಾಗೆ ಎಲ್ಲಿ ನೋಡಾತಿರೋದು ಬ್ಲೌಸ್ ಬರುತ್ತೆ. ಇದು ಬ್ಲೌಸ್ ಪೀಸ್ ಬರುತ್ತೆ. ಇನ್ನು ಮಿಸ್ ಮ್ಯಾಚ್ ಮಾಡಿ ಹಾಕೋತೀನಿ ಅಂದ್ರೆ ಕ್ರೀಮ್ ಕಲರು, ವೈಟ್ ಕಲರ್ ಆರಾಮ್ಸೆ ಇದಕ್ಕೆ ಮ್ಯಾಚ್ ಆಗುತ್ತೆ, ಹಾಕೋಬೋದು. ಇದ್ರೊಳಗೆ ಕಲರ್ಸ್ ಅದಾವ, ಕಲರ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ. ಬೆಣ್ಣೆ ಸಾಫ್ಟ್ ಐತಿ ನೋಡ್ರಿ ಫ್ರೆಂಡ್ಸ್.
ಸೊ ನೋಡಿ, ಮುದ್ದೆ ಥರ ಕಾಣಿಸುತ್ತೆ. ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ. ಒಂದು ಕಲರ್ಸ್ ಕೂಡ ಅಷ್ಟೇ ಭಾಳ ಚಂದ ಅದಾವ. ಕಲರ್ಸ್ ಕೂಡ ಸಖತ್ತಾಗಿರೋದು ಕಲರ್ಸ್ ಅದಾವು. ಲೇಸ್ ಬಾರ್ಡ್ರ್ ಬರುತ್ತೆ, ಹತ್ತಿರದಿಂದ ತೋರಿಸ್ತೀನಿ ನೋಡ್ರಿ. ಈ ಥರ ಸಣ್ಣದಾಗಿ ಲೇಸ್ ಬಾರ್ಡ್ರ್ ಬರುತ್ತೆ. ಇವು ಕೂಡ ಅಷ್ಟೇ 800 ರುಪೀಸಿಗೆ 2 ಪೀಸ್ ಆಗಿರುತ್ತೆ. ಇದರಲ್ಲಿ ಮೂರೇ ಪೀಸ್ ಇರೋದು. ಸೇಮ್ ಕಾಣಿಸುತ್ತೆ ನಿಮ್ಗೆ ವಿಡಿಯೋದಲ್ಲಿ ಅನ್ಕೋತೀನಿ, ಬಟ್ ಸೇಮ್ ಅಲ್ಲ, ಬೇರೆ ಬೇರೆ ಐತೆ ಆಯ್ತಾ. ಇವನು ಮೊನ್ನೆ ನಾನು ಇದ್ರಲ್ಲಿ ಹಾಕಿದ್ದೆ ನೋಡ್ರಿ, ಮೀಶೋದಲ್ಲಿ ಹಾಕಿರೋ ಅಂಥದ್ದು. ಮೀಶೋಕ್ಕೆ 8 ಪೀಸ್ ತೊಗೊಂಬಂದಿದ್ದೆ, ಅದರಲ್ಲಿ ಸ್ವಲ್ಪ ಸೇಲ್ ಆಗ್ಬಿಟ್ಟು ಇದರಲ್ಲಿ ಜಸ್ಟ್ 3 ಪೀಸ್ ಅದಾವೆ. ಎಲ್ಲವೂ ಖಾಲಿ ಮಾಡಿಬಿಡೋಣ ಆಫರ್ ಪ್ರೈಸಲ್ಲಿ ಕೊಟ್ಬಿಟ್ಟು ಅಂತೇಳಿ. ಇದು ಒಂದು ಫ್ರೆಂಡ್ಸ್, ಇದನ್ನು ನಾನು ತೋರಿಸೇ ಇರಲಿಲ್ಲ ನಿಮಗೆ, ಯಾಕಂದ್ರೆ ಇಲ್ಲೇ ಜಾಸ್ತಿ ಹೋಗ್ಬಿಟ್ಟಿತ್ತು ಇದು. ಇದು ಒಂದು ಬಾರ್ಡರ್ ನಾನು ಯಾವಾಗ ಕೊಟ್ಟಿದ್ದೆ ಅಂತಂದರೆ ಇದರ ಜೊತೆ ಒಂದು ಬ್ಲ್ಯಾಕ್ ಕಲರ್ ಕೊಟ್ಟಿದ್ದೆ ನೋಡಿ ಫ್ರೆಂಡ್ಸ್, ಆನ್ಲೈನಲ್ಲಿ ಸೇಲ್ ಆಗಿರುವಂಥದ್ದು. ಇದರಲ್ಲಿ ಬ್ಲ್ಯಾಕ್ ಕಲರು ಮತ್ತು ಈ ಕಲರ ಇನ್ನೊಂದು ಕಲರ್, 4 ಕಲರ್ ಬಂದಿದ್ದು. ಜಸ್ಟ್ ಇದು ಒಂದು ಕಲರ್ ಮಾತ್ರ ಮಿಕ್ಕೊಂಡೈತೆ. ಇದು ಕೂಡ ಪ್ರೀಮಿಯಂ ಕ್ವಾಲಿಟಿ ಆಗಿರುವಂಥದ್ದೇ ನೋಡ್ರಿ. ಇಷ್ಟು ಲೆಂತ್ ಬರುತ್ತೆ. ಜರಿ ನೋಡಕತ್ತಿರ್ಬೋದು ಬಾರ್ಡರ್ದು. ಈ ರೀತಿ ಜರಿ ಬರುತ್ತೆ, ಪುಟಾಣಿ ಜರಿ ಬರುತ್ತೆ, ಪುಟಾಣಿ ಪುಟಾಣಿ ಜರಿ, ಪ್ರೀಮಿಯಂ ಕ್ವಾಲಿಟಿ ಅಂತ ಜರಿ ಕೊಟ್ಟಾರ. ಸೊ ಈ ರೀತಿ ಆಗಿರುತ್ತೆ. ಇದ್ರದ್ದು ಬ್ಲೌಸು ಪಲ್ಲು ಎಲ್ಲ ತೋರಿಸ್ಬಿಡ್ತೀನಿ, ಮತ್ತೆ ನಿಮಗೆ ಕನ್ಫ್ಯೂಸ್ ಬೇಡ. ಇದೇನು ಕಾಟನ್ ಅಲ್ರಿ ಫ್ರೆಂಡ್ಸ್, ಕಾಟನ್ ಅಲ್ಲ, ಇದು ಒಂದು ಸ್ವಲ್ಪ ಮಿಕ್ಸ್ ಕಾಟನ್ ಅಂತೀವಲ್ಲ ಆ ರೀತಿ. ಇದು ಹೋಲ್ಡಿಂಗೇನೆ ಕಷ್ಟ ಫ್ರೆಂಡ್ಸ್, ಹೋಲ್ಡಿಂಗ್ ಹೋಯ್ತು ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತೈತಿ. ಸೊ ಈ ರೀತಿ ಸರಗ್ ಬರುತ್ತೆ. ರನ್ನಿಂಗಲ್ಲೇ ಬ್ಲೌಸ್ ಪೀಸ್ ಬಂದ್ಬಿಡುತ್ತೆ, ರನ್ನಿಂಗಲ್ಲೇ ಬ್ಲೌಸ್ ಪೀಸ್ ಬಂದಿರುತ್ತೆ. ಇನ್ನೇನು ಮ್ಯಾಚ್ ಮಾಡ್ಕೋತೀವಿ ಅಂತಂದರೆ ಗೋಲ್ಡನ್ ಕಲರ್ದು ನೀವು ಮ್ಯಾಚ್ ಮಾಡ್ಕೋಬೋದು, ಸರಿನಾ? ಇದ್ರದ್ದು ಬಂದು ರೇಟ್ ಬಂದು 850 ರುಪೀಸ್ ಆಗಿರುತ್ತೆ. 850 ರುಪೀಸ್ ಆಫರ್ ಪ್ರೈಸಲ್ಲಿ. ಇವೆಲ್ಲ 1200 ಕೊಟ್ಟಿರುವಂಥ ಸ್ಯಾರೀಸ್, 1200 ಕೊಟ್ಟಿರುವಂಥ ಸ್ಯಾರೀಸ್ ಜಸ್ಟ್ ನಿಮಗೆ ಸಿಗಾಕತ್ತೈತೆ 850 ರುಪೀಸಿಗೆ. ಯಾಕಂದರೆ ಸಿಂಗಲ್ ಪೀಸ್ ಉಳ್ಕೊಂಡಾಗೈತಿ ಅಂತ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಒಂದೊಂದು ಸರ್ತಿ ಲಾಸ್ಟಲ್ಲಿ ಕೊಡಬೇಕಾಗ್ತೈತಿ ನಾವು. ಸ್ಟಾಕ್ ಕ್ಲಿಯರ್ ಮಾಡಬೇಕು ಅಂತಂದರೆ, ಸ್ಟಾಕನ್ನು ಕ್ಲಿಯರ್ ಮಾಡಬೇಕು ಅಂದರೆ ಒಂದೊಂದು ಸರ್ತಿ ಲಾಸ್ಟಲ್ಲಿ ಕೊಡಬೇಕಾಗ್ತೈತಿ, ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ಬಾರ್ಡರ್ದೆಲ್ಲ ನೋಡಿದ್ರೆಲ್ಲ, ನಾನು ನಿಮಗೆ ತೋರಿಸ್ತೀನಿ. ಬಂದು ಇವನ್ನ ಆಲ್ರೆಡಿ ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್ ಒಂದ್ಸತಿ. ಇವನು ಕೂಡ ಆಫರ್ ಪ್ರೈಸಲ್ಲೇ ಕೊಡತ್ತೀನಿ. ವಿತ್ ಇದ್ರಾಗ ವರ್ಕ್ ಬ್ಲೌಸ್ ಬರುತ್ತೆ ಈ ರೀತಿ ನೋಡ್ರಿ. ಓಪನ್ ಮಾಡಿ ತೋರಿಸ್ತೀನಿ ನಾನು. ಈ ಥರ ಬ್ಲೌಸ್ ಬರುತ್ತೆ ವರ್ಕ್ ಮಾವಿನಕಾಯಿ ಡಿಸೈನಲ್ಲಿ. ಸೊ ಈ ರೀತಿ ಬೆಲ್ಟ್ ಬರುತ್ತೆ. ಯೂಸ್ ಮಾಡ್ಕೊತೀನಿ ಅಂದರೆ ಯೂಸ್ ಮಾಡ್ಕೋಬೋದು. ಈ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಅಗದಿ ಸಾಫ್ಟ್ ಆಗಿರೋವಂಥ ಮೆಟೀರಿಯಲ್ ನೋಡ್ತಾ ಇರ್ಬೋದು. ಇದನ್ನ ಆಲ್ರೆಡಿ ಒಂದು ಸತಿ ನಾನು ವಿಡಿಯೋ ಮಾಡಿದ್ದೆ. ಇವನು ಕೂಡ ಇವಾಗ ಆಫರ್ ಪ್ರೈಸಲ್ಲೇ ಕೊಡಕತ್ತೇನೆ.
ನೋಡಿ, ನೀವು ಕುಚ್ಚು ಹಾಕ್ಸೋದು ಬೇಡ, ಕುಚ್ಚು ಕೂಡ ಆಲ್ರೆಡಿ ಬರುತ್ತೆ. ಇದು ಕ್ಯಾಟ್ಲಾಗ್ ಸಾರಿಗಳಾಗಿರ್ತಾವೆ ಎಲ್ಲವೂ ಕೂಡ. ಇವು ಕೂಡ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗೈತೆ. ಇವು ಜಸ್ಟ್ ನಿಮಗೆ ಮೀಶೋದಲ್ಲಿ ಬೇಕಾದರೆ ಚೆಕ್ ಮಾಡಿ ನೋಡಿರಿ, ಮೀಶೋದಲ್ಲಿ ಎಷ್ಟು ರೇಟ್ ಐತಿ ಅಂತೇಳಿ. 600 ರುಪೀಸ್ ಎಲ್ಲ ವರ್ತ್ ಇರುವಂಥ ಸ್ಯಾರೀಸ್ ಇವೆಲ್ಲ. ನಿಮಗೆ ಆಫರ್ ಪ್ರೈಸಲ್ಲಿ ಬರೀ 400 ರೂಪಾಯಿ ಸಿಗಾಕತ್ತವು. ಜೋಡಿಗೆ ನೀವು ತೊಗೋತೀನಿ ಅಂದರೆ 800 ರೂಪಾಯಿ ಆಗ್ತೈತಿ ಫ್ರೆಂಡ್ಸ್. ಇದು ಎರಡು ಸಾರಿ ತೊಗೋತೀನಿ ಅಂದರೆ ಫುಲ್ ಪ್ಲೇನಲ್ಲಿ ಬರುತ್ತೆ, ಈ ರೀತಿ ಫುಲ್ ಪ್ಲೇನಲ್ಲಿ ಬರುತ್ತೆ. ಸೊ ಇದರಲ್ಲಿ ಬ್ಲೌಸು ನಾನು ತೋರಿಸ್ತೀನಲ್ಲ, ಈ ರೀತಿ ಅಪೋಸಿಟ್ ಬ್ಲೌಸ್ ಬರುತ್ತೆ. ಇವೆಲ್ಲ ಕ್ಯಾಟ್ಲಾಗ್ ಸಾರಿ ಆಗುತ್ತಾ. ಇವು ಜಸ್ಟ್ ನಿಮಗೆ 800 ರುಪೀಸಿಗೆ ಎರಡು ಸಾರಿ ಆಗಿರುತ್ತವೆ ನೋಡ್ರಿ. ಬೇಗ ಆಫರ್ ಪ್ರೈಸಲ್ಲಿ ಬಿಟ್ಟಿವಿ ಅಂದರೆ ಫ್ರೆಂಡ್ಸ ಸೇಲ್ ಆಗೋದು ಜಾಸ್ತಿ ಇರುತ್ತೆ. ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೊಳ್ಳಿ. ನೀವು ಆ ಕಲರ್ ಇಲ್ವಾ ಈ ಕಲರ್ ಇಲ್ವಾ ಅಂತ ಅನ್ನೋಷ್ಟರಲ್ಲಿ ಈ ಕಡೆ ಸೈಡಿಗೆ ಬುಕ್ಕಿಂಗ್ ಆಗೋಗ್ಬಿಟ್ಟಿರ್ತಾವೆ, ಆಲ್ರೆಡಿ ಅಮೌಂಟ್ ಹಾಕ್ಬಿಟ್ಟಿರ್ತಾರೆ. ಇದರಲ್ಲಿ ಕಲರ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ. ಅಗದಿ ಸಾಫ್ಟ್ ಆಗಿರುವಂಥ ಮೆಟೀರಿಯಲ್, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದ್ರಾಗ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಹಾಕೊಂಡ್ರಿ ಅಂತಂದ್ರೆ ಸಖತ್ತಾಗಿರುತ್ತೆ. 1000 ರುಪೀಸ್ ಕೊಟ್ಟಿರೇನ್ರಿ ಅಂತ ಅನ್ನೋ ಕೇಳೋರು ಇರ್ತಾರೆ, ಕೇಳ್ತಿರ್ತಾರೆ ನಿಮ್ಮನ್ನು. ಸೊ ಅದು ಇದರ ಕಲರ್ಸ್ ಎಲ್ಲ ತೋರಿಸ್ಬಿಡ್ತೀನಿ, ಎಲ್ಲ ಓಪನ್ ಮಾಡಿ ತೋರ್ಸಂಗಿಲ್ಲ. ಇದು ಲೈಟ್ ಪಿಂಕ್ ಆಗಿರುತ್ತೆ, ಲೈಟ್ ಪಿಂಕ್ ಹೌದು, ಲೈಟ್ ಪಿಂಕೇ ಫ್ರೆಂಡ್ಸ್. ಸೊ ನೋಡಿ, ಇದಕ್ಕೆ ಈ ಥರ ಬ್ಲೌಸ್ ಪೀಸ್ ಬಂದಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಈ ಸಾರಿಗೆ ಈ ಬ್ಲೌಸ್ ಸಖತ್ತಾಗಿ ಕಾಣಿಸುತ್ತೆ. ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಎಲ್ಲವೂ ಆಫರ್ ಪ್ರೈಸಲ್ಲಿ ಸಿಗಕತ್ತು. ಇದ್ರಲ್ಲಿ ಜಸ್ಟ್ ನಿಮ್ಗೆ 4 ಪೀಸ್ ಸಿಗಕತ್ತು. ಈ ಯೆಲ್ಲೋ ಕಲರ್ ಅಂತೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನೋಡೋಣ, ಯೆಲ್ಲೋ ಕಲರ್ ಯಾರು ತಗೊಳಿಲ್ಲ ಅಂದರೆ ನಾನೇ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಡೋಣ ಅನ್ಕೊಳಕತ್ತೀನಿ. ಏಕೆಂದ್ರೆ ಅಷ್ಟು ನೀಟಾಗಿ ಕುಂದಿರುತ್ತೆ, ಲೈಟ್ ವೇಟ್ ಆಗಿರುತ್ತೆ, ಸಖತ್ತಾಗಿ ಉಟ್ಕೊಂಡಾಗಂತೂ ಸಖತ್ತಾಗಿ ಲುಕ್ ಕಾಣಿಸುತ್ತೆ ಫ್ರೆಂಡ್ಸ್. ಇಷ್ಟು ಇದರಲ್ಲಿ. ಇನ್ನು ಇನ್ನೊಂದು ಆಫರ್ ಪ್ರೈಸಲ್ಲಿ ಇನ್ನೊಂದು ಪೀಸ್ ಐತೆ ಫ್ರೆಂಡ್ಸ್, ತೋರಿಸ್ತೀನಿ ನಾನು. ಇದೆ ನೋಡಿ, ಡಾರ್ಕ್ ಬ್ಲೂ ಆಗಿರುವಂಥದ್ದು, ಫುಲ್ಲು ಡಾರ್ಕ್ ಬ್ಲೂ ಆಗಿರುವಂಥದ್ದು, soft material friends, soft silk ಅಂತಲೇ ಈಗ ಅಗದಿ ಫೇಮಸ್ ಆಗಿರೋವಂಥ ಸ್ಯಾರೀಸ್. ಇದೆಲ್ಲ ಫುಲ್ ಸರಕ್ ಪಾಟ್ ಬರುತ್ತೆ. ಇಡೀ ಬಾಡಿ ಫುಲ್ ಎಲ್ಲ ಈ ರೀತಿ ಮಾವಿನಕಾಯಿ ಡಿಸೈನಲ್ಲಿ ಇರುತ್ತೆ, ಡಾರ್ಕ್ ಬ್ಲೂ ಆಗಿರುತ್ತೆ. ಇನ್ನು ಇದ್ರದ್ದು ಬಾರ್ಡರ್ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ. ಇದು ಕೂಡ ಆಫರ್ ಪ್ರೈಸಲ್ಲಿ ಜಸ್ಟ್ ನಿಮ್ಗೆ 800 ರುಪೀಸಿಗೆಲ್ಲ ಸಿಗಾಕತ್ತೈತೆ. ಅಗದಿ ಸಾಫ್ಟ್ ಆಗಿರುತ್ತೆ ಫ್ರೆಂಡ್ಸ್ ಮೆಟೀರಿಯಲ್ ಮಾತ್ರ, ಉಟ್ಕೊಂಡ್ರೆ ಮಾತ್ರ ಸಖತ್ತಾಗಿ ನೀಟಾಗಿ ಕುಂದಿರುತ್ತೆ. ಈ ಥರ ಚಿಕ್ಕ ಬಾರ್ಡರ್ ಬರುತ್ತೆ, ಎರಡು ಸೈಡ್ ಕೂಡ ಚಿಕ್ಕ ಬಾರ್ಡರ್ ಬರುತ್ತೆ.
ನೋಡ್ರಿ ಹೆಂಗೆ ಕಾಣ್ಸಕತ್ತೈತೆ. ಅಗದಿ ಸಾಫ್ಟ್ ಆಗಿರುವಂಥ ಮೆಟೀರಿಯಲ್ ಇದೆ. ನೋಡ, ಸರಗ್ ಪಾಟ್ ನೋಡ್ರಿ ಎಷ್ಟು ರಿಚ್ ಆಗಿ ಕಾಣ್ಸಕತ್ತೈತಿ. ಇದ್ರಾಗ ಬ್ಲೌಸ್ ಪೀಸ್ ತೋರಿಸ್ಬಿಡ್ತೀನಿ ಅಂತ. ಇನ್ನೂ ನಿಮ್ಗೆ ತೋರಿಸ್ತೀನಲ್ಲ, ಪುಟಾಣಿದು ಬಾರ್ಡ್ರ್ ಬರುತ್ತೆ, ಎರಡು ಕಡೆ ಪಿಂಕ್ ಕಲರ್ ಬಾರ್ಡ್ರ್ ಬರುತ್ತೆ. ಇನ್ನು ಓಪನ್ ಮಾಡಿದ್ನಂದ್ರೆ ಮಕ್ಕಳು ಬೈತಾರೆ ನನಗೆ, ಇದನ್ನು ಹೋಲ್ಡಿಂಗ್ ಮಾಡೋದೇ ಕಷ್ಟ ಫ್ರೆಂಡ್ಸ್. ಅದಕ್ಕೆ ಇದರಲ್ಲಿ ಇನ್ನು ಬ್ಲೌಸ್ ಪೀಸ್ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ. ಇನ್ನು ಎಷ್ಟು ರಿಚಾಗಿ ಕಾಣಿಸತೈತಿ ನೋಡ್ರಿ. ಇದು ಒಂದು ವರ್ಷದಿಂದ ಇದೇ 1800 ರೂಪಾಯಿ ಇತ್ತು ಫ್ರೆಂಡ್ಸ್. ಜಸ್ಟ್ ಒಂದು ಪೀಸ್ ಉಳ್ದಕೊಂಡೈತೆ, ಅದಕ್ಕೆ ನಿಮ್ಗೆ ಆಫರ್ ಪ್ರೈಸಲ್ಲಿ ಕೊಡತ್ತೀನಿ. ಇದು ಫುಲ್ ಸರಿ ಪಾಟು ರಿಚ್ಚಲ್ಲೇ ಬರುತ್ತೆ, ವಿತ್ ಗೊಂಡ ಕೂಡ ಐತೆ. ಇನ್ನು ಬ್ಲೌಸ್ ಪೀಸ್ ಬಂದು ಈ ರೀತಿ ಚೆಕ್ಸಲ್ಲಿ, ಸಣ್ಣ ಸಣ್ಣ ಚೆಕ್ಸಲ್ಲಿ ಮಾವಿನಕಾಯಿ ಡಿಸೈನಲ್ಲಿ ಬ್ಲೌಸ್ ಪೀಸ್ ಬರುತ್ತೆ ಈ ರೀತಿ. ಓಪನ್ ಆಯಿತು. ಇಷ್ಟ ಆಗಿತ್ತಂದ್ರೆ 800 ರುಪೀಸ್ ಮಾತ್ರ ಆಗಿರುತ್ತೆ. ಸೊ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾ.